ನೋಡ್ರಿ ನಾವಿಬ್ರು ಗುರು ಏನೋ ಸಣ್ಣ ಪುಟ್ಟಕ್ಕೇನೆ ಭಿನ್ನಪ್ಪ ಬಂದಿರೋದು ಎಲ್ಲ ಎಲ್ಲರ ಜೊತೆ ಸಮಾಚಾರ ಐತಿ ಅವ್ರವರ ದೃಷ್ಟಿಕೋನದಲ್ಲಿ ನಮ್ ಬಗ್ಗೆ ತತ್ವ ಅದನ್ನ ಮುಕ್ತ ಬಂದು ಬಗೀರ್ಷ ನಮ್ಮಲ್ಲಿ ಯಾವುದೇ ರೀತಿ ಭಿನ್ನ ಅವ್ರ ಇವರ ಹೇಳಿಕೆಗಳು ಮಾತು ಕೇಳಿ ಭಿನ್ನೆಪ ಬಂದಿರ್ಬೋದು ಅವರು ನಮ್ಮ ಜೊತೆ ಮುಕ್ತ ಕುತ್ ಮಾತಾಡಿ ಮುಗೀರ್ಬಿಟ್ರಿ ನಮ್ಮ ಕೋಳುಸೌಂದ ಭಕ್ತರು ಕೂಡ ಸಂಬಂಧ ಭಕ್ತರೊಂದಿಗೆ ಅವರೆಲ್ಲ ಮಾತುಕತೆ ಮಾಡಿದ್ರು ಅವ್ರು ಹೇಳಿದ್ದು ಮಾತಾಡಿದರಂತ ಅಂತ ಭಕ್ತ ಇಲ್ಲಿ ವೇದಿಕೆ ಮಾಡಿದೆ ಅವರ ಕೂಡಸಂದ ಭಕ್ತರು ಬಂದು ಕರ್ಕೊಂಡು ಟಾರೆ ಹಾಗಾಗಿ ಎಲ್ಲ ಇಡೀ ಬಾಗಲಕೋಟೆ ವಿಜಯಪುರ ಜಿಲ್ಲೆ ಗದಗ ಧಾರವಾಡ ಎಲ್ಲ ಕಡೆ ಜನ ಬಂದರು ನಾನು ಜನಕ್ಕೆ ನೀನು ಕರೆ ಕೊಟ್ಟಿಲ್ಲ ಕೇಳೇ ಪಾಪಲ್ಲಿಂದ ಬಂದರೆಲ್ಲ ಈಗ ಹೋಗಿ ಅಲ್ಲಿ ಇದು ಮಾಡಿಸ ಅದಕ್ಕೆ ಅಲ್ಲ ಅಲ್ಲ ನನಗೆ ಈ ಘಟನೆ ಇದೆಯಲ್ಲ ಬೇರೆ ಘಟನೆ ನಾನು ಎಷ್ಟೇ ನೋವಿದ್ರು ನು ಈ ಘಟನೆ ಮನಸ್ಸಿಗೆ ಭಾಳ ಗುಣಗಾಯ್ತು ನನ್ನ ಸ್ವಾಭಿಮಾನಕ್ಕೆ ಪೆಟ್ಟು ಬಿದ್ದಿದೆ ಆದರೂ ನಾನು ಕೂಡ ಸಮುದ ಭಕ್ತರು ಬಂದು ಮನವಿ ಮಾಡಿಕೊಂಡ್ರೆ ಅವ್ರ ಮೇಲೆ ನಂಬಿಕೆ ವಿಶ್ವಾಸ ಇಟ್ಟು ನಾವು ಹೋಗ್ತದೆ ಅವ್ರ ಭಕ್ತಲ್ಲಿದೆ ನಾನು ಯದೋ ಅಪೇಕ್ಷೆ ನನ್ನ ನನಗೆ ಯಾವುದೋ ಆಸೆನಿಲ್ಲ ನನಗೇನು ಮಾದನ ಮುಖ್ಯವೈತಿ ಏನೋ ಅವ್ರ ಆಸ್ತಿ ಇವ್ರ ಅಧಿಕಾರ ಇವರು ಟ್ರಸ್ಟು ಅದು ಅವ್ರು ಏನೋ ಮಾಡಿಕೊಳ್ಳಿ ನನಗೇನಪ್ಪ ಸಮಾಜದ ಜನ ನ್ಯಾಯ ಕೊಡಿಸ್ಬೇಕು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಇವರು ಆಸ್ತಿ ಹಿಡ್ಕೊಂಡು ಇವರು ಕಮಿಟಿ ಹಿಡ್ಕೊಂಡು ಇವ್ರು ಬೆಳೀಲಿ ಎಷ್ಟು ಬೇಕಾದ್ರೆ ಬೆಳೀಲಿ ಆ ಬೆಳವಣಿಗೆ ನನ್ನ ಸಂಪೂರ್ಣ ಸಹಕಾರ ಐತಿ ನನಗೇನಪ್ಪ ಅಂದರೆ ಸಮಾಜಕ್ಕೆ ಒಂದು ಗುರಿ ಮುಡ್ಸೋಕ್ಕಷ್ಟೇ ಉದ್ದೇಶ ಐತಿ ಅದು ಮುಡ್ಸೋ ಕಡೆ ಗಮನ ಕೊಡ್ತೀನಿ ಅವ್ರು ಏನಾಗಿರ್ತೀವಿ ಏನು ಮಾಡ್ಯಾರ ಬಿಟ್ಟವ್ರಲ್ಲಿ ನಾ ಏನೂ ಮಾತಾಡಕ್ಕೆ ಹೋಗಲ್ಲ ಅದು ಯಾರು ಹೇಳ್ತಾರೆ ಬಿಟ್ಟು ಅವ್ರಿಗೆ ಕೇಳ್ಕೊಳ್ಳಿ ನನಗಂತರ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ ಸಮಾಜ ಹಾ ಮಟ್ಲಿಕ್ಕೆ ಹಾ ಮಟ್ ಕರ್ಕೊಂಡು ಹೋಗಿ ಕೂಡ ಅಂದ್ರೆ ಬಂದಾರೆ ಕಳ್ಸಾಕ ಒನ್ಗೊಂದು ಇಲ್ಲಿ ಕಲ್ಲು ಬನಟ್ಟಿ ಜಮಖಂಡಿ ವಿಜಾಪುರ ಗದಗ ಧಾರವಾಡ ಭಕ್ತರು ಬಂದಾರೆ ನನ್ನ ಪ್ರವಾಸ ನಿರಂತರ ಅದು ಕಾರ್ಯಕ್ಷೇತ್ರ ಪ್ರವಾಸ ನಿರಂತರ ಸುಖಾಂತ ಆಗಿದೆ ಅಂತ